ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಅಜ್ಜಂಪುರದ ಬಹುದಿನಗಳ ಕನಸು ಇಂದು ನೆರವೇರಿದೆ. ಅದುವೇ ಇಂದಿರಾ ಕ್ಯಾಂಟೀನ್ ಮಾಡುವುದರ ಮೂಲಕವಾಗಿ, ಅಂದರೆ ಅಜ್ಜಂಪುರ ಬಸ್ ನಿಲ್ದಾಣ ಸಮೀಪದಲ್ಲಿರುವಂತಹ ಜಾಗದಲ್ಲಿ ಇಂದು ಸ್ಥಳೀಯ ನಾಯಕರಿಂದ ಆ ಒಂದು ಇಂದಿರಾ ಕ್ಯಾಂಟೀನ್ಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಒಂದು ಸಂದರ್ಭದಲ್ಲಿ ನಾವು ನೋಡೋದಾದರೆ, ಈ ಒಂದು ಬಹುದಿನಗಳ ಕನಸು ಅಜ್ಜಂಪುರ ತಾಲೂಕಿನ ಸುತ್ತಮುತ್ತ ಭಾಗಗಳಲ್ಲಿರುವಂತಹ ಕಾರ್ಮಿಕ ವರ್ಗದವರಿಗೆ ಸಾಕಷ್ಟು ಅನುಕೂಲ ಆಗ್ತಿತ್ತು. ಇದನ್ನು ನೆಟ್ಟ ಇದನ್ನು ಅರಿತ ಅರಿತುಕೊಂಡಂತಹ ಸ್ಥಳೀಯ ನಾಯಕರು ಹಾಗೆ ಒಂದು ಶಾಸಕರ ಒಂದು ಸಹಾಯ ಹಸ್ತದಿಂದ ಈ ಒಂದು ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಆಗ್ತಿರುವುದಕ್ಕೆ ಸಂತೋಷಕರ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಈ ಇಂದು ಒಂದು ಸ್ಥಳೀಯ ನಾಯಕರಿಂದ ಒಂದು ಗುದ್ದಲಿ ಪೂಜೆಯನ್ನ ನೆರೆ ನೆರವೇರಿಸಿದ ಈ ಒಂದು ಸಂದರ್ಭದಲ್ಲಿ ಆ ಆ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ನಟರಾಜ್, ಜೋಗಿ ಪ್ರಕಾಶ್, ಹಾಗೆ ಚೀಫ್ ಆಫೀಸರ್ ರಮೇಶ್, ಆಮೇಲೆ ತಿಪ್ಪೇಶ್ ಮಡಿವಾಳ್, ಹಾಗೆ ಕೃಷ್ಣಪ್ಪನವರು, ಕೆ ರಾಘವೇಂದ್ರ, ರೇವಣ್ಣ, ವೆಂಕಟೇಶ್, ಮಂಜುನಾಥ್ ಇತರರು ಸಹ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಅಜ್ಜಂಪುರದ ಪಟ್ಟಣ ಪಂಚಾಯಿತಿಯ ಒಂದು ಅಧಿಕಾರಿ ವರ್ಗದರಂತಹ ಚೀಫ್ ಆಫೀಸರ್ ಆದಂತಹ ರಮೇಶ್ ಅವರ ನೇತೃತ್ವದಲ್ಲಿ ಅಜ್ಜಂಪುರದಲ್ಲಿರುವಂತಹ ಶಾಲಾ ಕಾಲೇಜುಗಳಿಗೆ ಆ, ಸೊಳ್ಳೆ ಔಷಧಿ ಒಂದು ಸಿಂಪಡಣೆಯನ್ನು ಮಾಡುವ ಮೂಲಕವಾಗಿ ಸೊಳ್ಳೆಯನ್ನು ನಿಯಂತ್ರಣ ಮಾಡೋದಕ್ಕೆ ಒಂದು ಹರಸಾಹಸ ಮಾಡ್ತಿದ್ದಾರೆ. ಏಕೆಂದರೆ ಮುಂದಿನ ದಿನಗಳಲ್ಲಿ ಒಂದು ಯಾವ್ದಾದ್ರು ಡೆಂಗ್ಯೂ ಬರಬಹುದು, ಅದು ಅದನ್ನು ನಿಯಂತ್ರಣ ಯಾವ ರೀತಿ ಮಾಡಬೇಕು, ನಿಯಂತ್ರಣ ಈ ಒಂದು ಸೊಳ್ಳೆ ನಿಯಂತ್ರಣ ಅಂದರೆ ಸೊಳ್ಳೆಯ ಒಂದು ಔಷಧಿಯನ್ನು ಸಂಪಣೆ ಸಿಂಪಡಣೆ ಮಾಡೋದ್ರ ಮೂಲಕವಾಗಿ ನಿಯಂತ್ರಣ ಆಗುತ್ತೆ ಎಂಬ ನಿಟ್ಟಿನಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೆ ಇಂದು ಆ ಒಂದು ಸೊಳ್ಳೆ ಸಿಂಪಡಣೆಯನ್ನು ನಿ- ಮಾಡುವ ನಿಯಂತ್ರಣ ಮಾಡುವಂತಹ ಇದನ್ನ ಔಷಧಿಯನ್ನ ಸಿಬ್ಬಂದಿ ವರ್ಗದ ಸಹಕಾರದೊಂದಿಗೆ, ಪ್ರತಿಯೊಬ್ಬರು ಸಹ ಸಹಕಾರದೊಂದಿಗೆ ಇಂದು ಸಿಂಪಡಣೆ ಮಾಡುತ್ತಿರುವ ಚಿತ್ರದಲ್ಲಿ ಕಾಣ್ತಾ ಇದೆ. ಒಟ್ಟಾರೆಯಾಗಿ ಇದಕ್ಕೆ ಸಾರ್ವಜನಿಕರು ಸಹ ಒಂದು ಸಾಥನ್ನು ನೀಡಬೇಕಾಗಿದೆ. ಏಕೆಂದರೆ ಅವರು ಹೇಳಿದ ಹಾಗೆ ಒಂದು ಆ, ಹೇಳಿದ ಹಾಗೆ ನಮ್ಮ ಸುತ್ತಮುತ್ತಲಿನ ಜಾಗವನ್ನ ಸ್ವಚ್ಛತೆ ಇಟ್ಕೊ ಇಟ್ಕೊಳ್ಳಬೇಕು. ಹಾಗೆ ಒಂದು ಚಿಪ್ಪು ವಾಟರ್, ಟೈರು ಮುಂತಾದವುಗಳಲ್ಲಿ ನಾವು ಉತ್ತಮ ಒಳ್ಳೆ ನೀರನ್ನ ಆ, ನೀರು ನಿ- ನಿಲ್ಲದ ಹಾಗೆ ನೋಡಿಕೊಳ್ಳಬೇಕು ಎಂಬುದು ಸಾರ್ವಜನಿಕ ಕರ್ತವ್ಯವಾಗಿದೆ. ಆಗ ಮಾತ್ರ ಇಂಥ ಡೆಂಗಿ ಪ್ರಕರಣಗಳು ಕಡಿಮೆ ಆಗುತ್ತವೆ.